ಇಲ್ಲಿ ಬಂದು ನಾನು ಅವ್ರ ಮಂತ್ರಾಕ್ಷತೆ ಕೊಡ್ತಾರೆ, ಆ ಮಂತ್ರಾಕ್ಷತೆಗೂ ದುಡ್ಡಿಲ್ಲ. ಆ ಟೈಮಲ್ಲಿ ಕೊಡಿ, ನಾನು ನೆಕ್ಸ್ಟ್ ತಂದು ಕೊಡ್ತೀನಿ ಅಂತ ಹೇಳಿರೋ ಪರಿಸ್ಥಿತಿ ಇದೆ. ತುಂಬಾನೇ ಕಣ್ಣೀರು ಕಣ್ಣೀರು ಬಂದಿತ್ತು ಆ ಟೈಮಲ್ಲಿ. ಇವತ್ತು ನಾನೇ ಕೊಡೋ ಲೆವೆಲ್ಗೆ ಆಗಿದ್ದೀವಿ. ಒಂದ್ ರೂಪಾಯಿ ಇಲ್ಲದೆ ಇರೋರು ಇವಾಗ ನನ್ನ ಮನೆಯವ್ರಿಗೆ ಜಾಬ್ ಎಲ್ಲ ಆಗಿದೆ, ಅದನ್ನು ಖುಷಿಯಾಗಿದೆ, ತೋಟನೂ ಚೆನ್ನಾಗಿದೆ. ತುಂಬಾನೇ ತಾಯಿಗೆ ನಡ್ಕೊಂಡ್ರೆ ಒಳ್ಳೇದಾಗೆ ಆಗುತ್ತೆ ಅಂತ ನನ್ನ ಭರವಸೆ.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಮಹಾಲಕ್ಷ್ಮೀ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಬಿಳಿಕಿ ಪೋಸ್ಟು ಕಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ.
ನನ್ನ ಹೆಸರು ವಿದ್ಯಾ ಅಂತ. ನಾನು ಫಸ್ಟು ಈ ದೇವಸ್ಥಾನದ ವಿಷಯ ಗೊತ್ತಾಗಿದ್ದಂದರೆ, ನಾವು ಫಸ್ಟು ಶಿರಾಳಕೊಪ್ಪದಲ್ಲಿ ಎಗ್ ರೈಸ್ ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಿದ್ವಿ. ಕೊರೋನಾ ಬ್ಯಾಕ್ ಏನಾಯಿತು ಅಂದರೆ ಬಿಸ್ನೆಸ್ ಎಲ್ಲ ಡೌನ್ ಆಗಿ ಎಲ್ಲ ತುಂಬ ನೆಲ ಕಚ್ಚಿಬಿಟ್ಟಿದ್ವಿ. ಅಷ್ಟು ಪ್ರಾಬ್ಲಮಲ್ಲಿ ಇದಾಗ್ಬಿಟ್ವಿ. ನಮ್ಮ ಮನೆಯವರಿಗೆ ಯಾವುದೇ ಉದ್ಯೋಗ ಇರಲಿಲ್ಲ, ಏನೂ ಇರಲಿಲ್ಲ. ನಾವು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಪರ್ಸಲ್ಲಿ ಬರೀ ಇಪ್ಪತ್ತು ರೂಪಾಯಿ ಇಟ್ಕೊಬಂದಿದ್ದೀನಿ. ಅಂದರೆ ಹೈ ಲೆವೆಲಿಗೆ ಹೋದವರು ತುಂಬ ಲೋ ಮಟ್ಟಕ್ಕೆ ಬಂದುಬಿಟ್ವಿ. ಬಂದ್ವಿ, ಪರಿಸ್ಥಿತಿ ಅನ್ನೋದು, ಕಣ್ಣೀರು ಅನ್ನೋದು ಹಿಂಗೆ ನಮ್ಮ ನಮಗೆ ನಾವು ಅನ್ಕೊ ಅನ್ಕೊತಿದ್ವಿ, ಅಯ್ಯೋ ಇಷ್ಟಕ್ಕೆ ಜೀವನ ಮುಗ್ದೋಯ್ತಾ, ಹಳ್ಳಿಗೆ ಬಂದು ಸೆಟ್ಲಾದ್ವಿ, ಇಷ್ಟಕ್ಕೆ ಜೀವನ ಮುಗ್ದೋಗ್ಬಿಡುತ್ತಾ ಏನು ನಾವು ಈ ಥರ. ಮತ್ತೆ ಬೋರ್ ತೆಗ್ಸಿದ್ವಿ, ಬೋರಾಗ ನೀರು ಬಿತ್ತು, ತೋಟ ಮಾಡಿದ್ವಿ, ತೋಟ ಎಲ್ಲ ಒಣಗ್ತೈತಿ, ಏನು ಫುಲ್ ಕಷ್ಟನೇ ಕಷ್ಟ. ಅದರಲ್ಲೂ ಕೊರೋನಾ, ಹೆಂಗೆ ಮಾಡಬೇಕು? ಇವರು ದೇವ್ರು ಬರ್ತಾರಲ್ಲ, ಆ ಅಜ್ಜರ ಗುರುಗಳ ಅಪ್ಪಾಜಿಯವರೇ ನಮ್ಮ ತೋಟಕ್ಕೆ ಬಂದಿದ್ದರು. ತೋಟ ಅಂದರೆ ಜಮೀನಿಗೆ ಬಂದಿದ್ದರು. ಆ ಟೈಮಲ್ಲಿ ನಮ್ಮ ಮನೆಯವ್ರು ಭತ್ತ ಏನೋ ಕೊಯ್ದು ಇದು ಮಾಡ್ತಾಯಿದ್ರು. ಆವಾಗ ಅವ್ರು ಬಂದು, ನಮಗೆ ಅವರು ಗೊತ್ತಿಲ್ಲ, ಅವ್ರು ಅಪರಿಚಿತರ ಥರ ಬಂದಾರೆ, ಏನೋ ಕೇಳ್ಕೊ ಬಂದಾರೆ. ಬಂದವಾಗ ಹಿಂಗೆ ಹಿಂಗಿಂಗೆ ಅಂತ ವಿಷಯ ಹೇಳಿದರು. ಕಾನಹಳ್ಳಿ ಅಂತ ಊರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆ ಟೈಮಿಗೆ ಹೇಳಿದ ತಕ್ಷಣ ನಾವೇನು ಮಾಡಿದ್ವಿ, ಹೌದಾ ಹಾಗಾದರೆ ಅವತ್ತು ಸೋಮವಾರ ಇತ್ತು, ತಿರ್ಗಾ ಮಂಗಳವಾರ ನನ್ನ ಪರ್ಸಲ್ಲಿ ಬರೀ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿದಲ್ಲಿ ಹೆಂಗೆ ಬರೋಕ್ಕಾಗತ್ತೆ, ನಿಜವಾಗ್ಲೂ ಕಣ್ಣೀರು. ಆದರೆ ಇಲ್ಲಿ ಬಂದು ನಾನು ಅವ್ರು ಮಂತ್ರಾಕ್ಷತೆ ಕೊಡ್ತಾರೆ, ಆ ಮಂತ್ರಾಕ್ಷತೆಗೂ ದುಡ್ಡಿಲ್ಲ. ಆ ಟೈಮಲ್ಲಿ ಉದ್ರಿ ಈಗ ಕೊಡಿ, ನಾನು ನೆಕ್ಸ್ಟು ತಂದು ಕೊಡ್ತೀನಿ ಅಂತ ಹೇಳಿರೋ ಪರಿಸ್ಥಿತಿ ಇದೆ. ತುಂಬಾ ಕಣ್ಣೀರು ಕಣ್ಣೀರು ಬಂದಿತ್ತು ಆ ಟೈಮಲ್ಲಿ. ಇವತ್ತು ನಾನೇ ಕೊಡೋ ಲೆವೆಲಿಗೆ ಆಗಿದ್ದೀವಿ, ಇಲ್ಲ ಅಂತಲ್ಲ. ಏನು ದೇವಿನ ನಂಬ್ಕೊಂಡು ನಾನೀಗ ಬರ್ತಾಯಿದ್ದೆ, ಮೂರುವರೆ ವರ್ಷ ಆಯಿತು. ಒಂದು ರೂಪಾಯಿ ಇಲ್ಲದೆ ಇರೋರು ಬಂದ್ವಿ, ಒಂದು ನೂರು ರೂಪಾಯಿ ಅವ್ರ ಹತ್ರನೇ ನಿಂಬೆಹಣ್ಣು ಅದು ಇದು ಏನು ಬೇಕು ಏನು ಪೂಜೆಗೆಲ್ಲ ತೊಗೊಂಡ್ವಿ. ತಗೊಂಡು ನನ್ನ ಕಣ್ಣೀರು ಬರ್ತಾನೇ ಇದೆ, ಅದು ಹೇಳೋಕ್ಕೆ ಆಗ್ತಾಯಿಲ್ಲ. ಯಾವಾಗೂ ಬೇಡದೇ ಇರೋರು ಹಿಂಗೆ ಬೇಡ್ತಾ ಇದ್ದೀವಲ್ಲ ಅಂತಲ್ಲ, ತಾಯಿ ಹತ್ರ ಬೇಡಿದ್ದೀವಿ. ತಾಯಿ ಎಲ್ಲದರಲ್ಲೂ ಒಳ್ಳೇದು ಮಾಡ್ಕೊತಾನೆ ಬಂದಿದ್ದಾಳೆ. ಇವಾಗ ನನ್ನ ಮನೆಯವ್ರಿಗೆ ಜಾಬ್ ಎಲ್ಲ ಆಗಿದೆ, ಅದನ್ನು ಖುಷಿಯಾಗಿದೆ, ತೋಟನೂ ಚೆನ್ನಾಗಾಗಿದೆ. ತುಂಬಾ ತಾಯಿಗೆ ನಡ್ಕೊಂಡ್ರೆ ಒಳ್ಳೇದಾಗೇ ಆಗುತ್ತೆ ಅಂತ ನನ್ನ ಭರವಸೆ. ಎಲ್ಲದನ್ನು ಈಡೇರಿಸ್ತಾಳೆ ತಾಯಿ.
ನಾನು ಮೂರು ತಿಂಗಳು ಪಾಪು ಇದ್ದಾಗ ಬೆಂಗಳೂರಲ್ಲಿದ್ದೆ. ಅಲ್ಲಿಂದ ಕೊರೋನಾ ಬಂತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ನಾಲ್ಕು ತಿಂಗಳು ಐದು ತಿಂಗಳು ಆಗ್ತಿದ್ದಂಗೆ ಹಾಸ್ಪಿಟ್ಲು ಇಲ್ಲಿ ತೋರಿಸಿದ್ರೆ ಮಗು ಹೊಟ್ಟೆಲಿ ನೀರಿಲ್ಲ, ಏನೂ ಇಲ್ಲ, ಮಗು ಜೀವಂತವಾಗಿರಲ್ಲ, ತೆಗೆಸ್ಬಿಡಿ ಅಂತ ಹೇಳಿದರು ನಮಗೆ. ಎಷ್ಟೋ ನೋವು, ತುಂಬ ನೋವಿಂದ ನಾನು ನರಳ್ತಿದ್ದೆ ಅವನಿಗೆ ಪ್ರೆಗ್ನೆಂಟ್ ಇದ್ದಾಗ. ಇಲ್ಲಿ ನಮ್ಮ ಚಿಕ್ಕಮ್ಮ ಇದ್ದಾರೆ, ಅವ್ರು ಹೇಳಿದರು, ಇನ್ನೂ ದೇವಸ್ಥಾನ ಪೂರ್ತಿಯಾಗಿದ್ದಿಲ್ಲ, ನಾನೀಗ ನಾಲ್ಕು ವರ್ಷ ಆಯಿತು ಮೊನ್ನೆ ಮಗುಗೆ. ನಾ ಆವಾಗಲೇ ನಾಲ್ಕು ತಿಂಗಳು ಪಾಪು ಇದ್ದಾಗ ನಮ್ಮಮ್ಮ ಹೇಳಿದರು, ಇಲ್ಲಿ ದೇವರಿದೆ ಬಾ, ನಿನಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಏನೇ ಸಮಸ್ಯೆ ಇದ್ದರೂ ಬಗೆಹರ್ತೈತಿ, ಇಲ್ಲಿ ತುಂಬ ಜನ ಇದು ಮಾಡ್ಕೊಂಡಿದ್ದಾರೆ, ಇಲ್ಲಿ ಬಾ ಅಂತ ಹೇಳಿದರು. ನಾನು ಅವಾಗ ಬಂದೆ. ಬಂದಾಗ ದೇವರು ಹೇಳ್ತು, ನನಗೆ ಪ್ರಸಾದ ಕಟ್ಟು ಅಂತ ಹೇಳ್ತು. ಫಸ್ಟಿನ ದಿನವೇ ಬಂದಾಗ ಪ್ರಸಾದ ಕಟ್ಟಮ್ಮ ನೀನು ಅಂತ ಹೇಳ್ತು. ನಾನು ಪ್ರಸಾದ ಕಟ್ಟಿದಾಗ ದೇವರು ಉಡಿ ಒಳಗಡೆಯಿಂದನೇ ನಂಗೆ ಪ್ರಸಾದ ಕೊಡ್ತು. ನನಗೆ ಎರಡು ಹೆಣ್ಮಕ್ಳಿದ್ದಾರೆ, ನನಗೆ ಗಂಡು ಮಗು ಬೇಕು ಅನ್ನೋ ಆಸೆ ಭಾಳ ಇತ್ತು. ಅವಾಗ ನಾನು ಪ್ರಸಾದ ಕಟ್ಟಿದಾಗ ನನಗೆ ಉಡಿ ಒಳಗಡೆಯಿಂದನೇ ಪ್ರಸಾದ ಬಿತ್ತು. ಅವಾಗ ಹೇಳಿದರು ಗುರುಗಳು, ನಿನಗೆ ನೀನೇನು ಅನ್ಕೊಂಡಿದ್ಯೋ ನಿನ್ನ ಮನಸ್ಸಲ್ಲಿ ಅದೇ ಪ್ರಸಾದ ಆಗಿದೆ, ಅದೇ ಮಗುನೇ ಹುಟ್ಟುತ್ತೆ, ನೀ ಚಿಂತೆ ಮಾಡಬೇಡ, ನಾನು ಹೇಳ್ದಂಗೆ ನಿಂಗೆ ಪೂಜೆ ಮಾಡ್ಕೊ ಬಾ ಅಂತ ಹೇಳಿದರು. ನಾನು ಅವ್ರು ಹೇಳ್ದಂಗೆ ಪೂಜೆ ಮಾಡ್ಕೊತ ಬಂದೆ.
ಎರಡು ಒಂಬತ್ತು ತಿಂಗಳು ತುಂಬ ತನಕನೂ ನಂಗೆ ನೀರೇ ಇಲ್ಲ, ಹೊಟ್ಟೆಲಿ ನೀರೇ ಇಲ್ಲ ಅಂತ ಹೇಳ್ತಾನೆ ಬಂದರು. ಆವಾಗ ಇವ್ರ ಗುರುಗಳು, ನೀ ಚಿಂತೆ ಮಾಡಬೇಡ, ಅಮ್ಮನ ಹತ್ರ ಬಂದಾಗ ನೀ ಚಿಂತೆ ಮಾಡಬೇಡ, ಆಗುತ್ತೆ ನಿನಗೆ ಅಂದರು. ಆಮೇಲೆ ಮತ್ತೆ ಒಂದು ಸತಿ ಒಂಬತ್ತು ತಿಂಗಳು ತುಂಬ ಹೊತ್ತಿಗೆ ಹೊಟ್ಟೆ ನೋವು ಬಂತು. ಅವಾಗ ಹೋದೆ, ಡೆಲಿವರಿ ನೋವು ಬಂದಿದೆಯೋ ಏನೋ ಅಂತೇಳಿ. ಅವರು ಇಲ್ಲ, ನಿಂಗೆ ಡೆಲಿವರಿ ನೋವು ಬಂದಿಲ್ಲ ಅಂತ ಅಂದರು. ನಾನು ಆವಾಗ ಅಮ್ಮನ ಮನೆಗೆ ಫಂಕ್ಷನ್ ಇದೆ ಅಂತ ಹೋದೆ. ಆವಾಗ ನನಗೆ ಅಮ್ಮ ಬಂದಾಗ ಹೊಟ್ಟೆ ನೋವು ಅಂತೇಳಿ ಆಸ್ಪತ್ರೆ ತೋರಿಸ್ಕೊ ಬಂದಮೇಲೆ ಇಲ್ಲಿಗೆ ಬಂದೆ. ಅವಾಗ ಹೇಳಿದ್ರು ಅವರು, ನನಗೆ ಒಂದು ಸ್ವಲ್ಪ ಮಂತ್ರಾಕ್ಷತೆ ಕೊಟ್ಟರು, ಅದನ್ನು ಎಣಿಸು ಅಂತ ಹೇಳಿ. ಅವಾಗ ಎಣಿಸಿದಾಗ ಅದು ಹನ್ನೊಂದು ಅಂತ ಬಂದಿತ್ತು. ನೀನು ಚಿಂತೆ ಮಾಡಬೇಡ, ನಿನಗೆ ಹನ್ನೊಂದು ದಿನಕ್ಕೆ ಆಗುತ್ತೆ, ನಿನಗೆ ಡೆಲಿವರಿ ಇವತ್ತಿನ ದಿನವೇ ಆಗುತ್ತೆ ಅಂದರು. ಅವಾಗ ನಾನು ಸರಿ ಅಂತ ಹೇಳಿ ಹೋದೆ. ನನ್ಗೆ ಆದ್ರೂ ಅಷ್ಟು ಇದು ಇರಲಿಲ್ಲ. ಅವಾಗ ಹೋದಾಗ ಅಮ್ಮನ ಮನೆಗೆ ಹೋದಾಗ ಎಲ್ಲಿ ಹಾವೇರಿ ಡಿಸ್ಟಿಕಲ್ಲಿ ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಹೋದರೆ ಮೂರನೇದು ಸಿಜ್ರಿನು, ನಾವು ಇಲ್ಲಿ ಮಾಡಿಸ್ಕೊಳ್ಳಲ್ಲ, ಹುಬ್ಳಿ ಹೋಗಿ ನೀವು ಅಂತ ಅಂದರು. ಅವರು ಹುಬ್ಳಿ ಅಂದ ತಕ್ಷಣ ಅಮ್ಮ ಅಪ್ಪ ವಯಸ್ಸಾದವರು ತುಂಬ ಭಯ ಪಡಕತ್ಬಿಟ್ರು ಎಲ್ಲರೂ. ಅಯ್ಯೋ ಅಲ್ಲಿ ಕರ್ಕೊಂಡು ಹೋಗು ಇಲ್ಲಿ ಕರ್ಕೊಂಡು ಹೋಗು ಅಂತಿದ್ದಾರೆ, ಎಂತ ಮಾಡೋದಪ್ಪ, ನನಗೆ ನೋಡಿದರೆ ಹೋಗೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ಇದ್ದೀನಿ ಅಂತ ಅಂದರು. ಆವಾಗ ಹಿಂದಿನ ದಿನವೇ ಇವನು ಹುಟ್ಟಿದ್ದು ಶುಕ್ರವಾರ, ಗುರುವಾರ ದಿನ ಹೋಗಿದ್ವಿ. ಅವಾಗ ಹೇಳಿದರು, ಏ ಅಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಹೋಗು, ನಂಗೆ ಹಂಗೆ ನೋವಾಗ್ತಿದೆ ಹಿಂಗೆ ನೋವಾಗ್ತಿದೆ. ಆಮೇಲೆ ಡಾಕ್ಟ್ರು ಸಿಸ್ರಿನ್ ಸ್ಕ್ಯಾನಿಂಗ್ ಮಾಡಿಸಿದಾಗೂ ಹೇಳಿದ್ರು ಅವರು, ಮಗು ತುಂಬ ಬತ್ತು ಹೋಗ್ತಿದೆ, ಎಮರ್ಜೆನ್ಸಿ ನಿಂಗೆ ಡೆಲಿವರಿ ಮಾಡಿಸ್ಲೇಬೇಕು ಅಂತೇಳಿ. ಆವಾಗ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನಂಗೆ ಅಮ್ಮನ ಮೇಲೆ ನಂಬಿಕೆ ಇದೆ, ಇವತ್ತು ಎಷ್ಟೇ ಪ್ರಯತ್ನ ಮಾಡಿದ್ರು ನೀವು ಡೆಲಿವರಿ ಆಗಲ್ಲ, ಅದು ನಾಳೆನೇ ಡೆಲಿವರಿ ಆಗೋದು ನಂಗೆ ಗೊತ್ತು ಅಂತ ಅಂದೆ. ಇಲ್ಲ ಎಷ್ಟು ಹೇಳಿದ್ರು ನೀನು ಕೇಳ್ತಿಲ್ಲಲ್ಲ ಬಾ ಅಂತೇಳಿ. ಇಲ್ಲಮ್ಮ ನಾನು ಬೆಳಗ್ಗೆನೇ ಹೋಗೋಣ, ಸಿಜ ಸಿಸ್ರೇನೇ ಮಾಡೋದು ನಂಗೆ ಗೊತ್ತಿದೆ, ಬೆಳಗ್ಗೆನೇ ಹೋಗೋಣ ಆಸ್ಪತ್ರೆಗೆ, ಇವತ್ತೇನು ನಂಗೆ ಡೆಲಿವರಿ ಆಗಲ್ಲ ಅಂದೆ. ಆವಾಗ ತಿರ್ಗಾ ದಿನ ಶುಕ್ರವಾರ ಸಂಜೆ ಟೈಮಲ್ಲಿ ಅವನು ನಂಗೆ ಡೆಲಿವರಿ ಆಯಿತು. ಅವಾಗ ಹೇಳಿದರು ಗಂಡು ಮಗು ಅಂತೇಳಿ. ನಾನು ಆವಾಗಲೇ ಅಲ್ಲಿ ಸಿಸ್ರಿನ್ ಆಪ್ರೇಷನ್ ಥಿಯೇಟ್ರಲ್ಲೇ ಕೈ ಮುಗಿದೆ, ಅಮ್ಮನ ದಯೆಯಿಂದನೇ ನನಗೆ ನನ್ನ ಮಗ ಹುಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ಇವತ್ತಿನವರೆಗೂ ನಾನು ಇಲ್ಲಿಗೆ ಬಂದು ಹೋಗ್ತಾನೇ ಇದ್ದೀನಿ, ಅವತ್ತಿಂದನೇ ಇಲ್ಲಿಗೆ ಬರ್ತಾ ಇದ್ದೀನಿ.
ತಾಳಗುಂದ ನನ್ನ ಹೆಸರು ಎನ್ ವಿ ಚಂದ್ರಶೇಖರ ಅಂತೇಳಿ. ನಮಗೆ ನಮ್ಮ ಹೆಣ್ಮಕ್ಳು ಲಗ್ನ ಆಗಿದ್ದಿಲ್ಲ, ಅವಕ್ಕೆ ಬೇಡ್ಕೊಂಡ್ವಿ, ಅದಾಯಿತು. ಆಮೇಲೆ ನಾವು ಇಲ್ಲೊಂದು ಹೊಲದ್ದೊಂದು ಸಮಸ್ಯೆ ಇತ್ತು, ಅದು ಬಗೆಹರಿತು. ಆಮೇಲೆ ನಮ್ಮ ಆರೋಗ್ಯ ಆರಾಮಿದ್ದಿಲ್ಲ, ಸ್ಟೋನಿಂಗ್ ಆಗಿತ್ತು, ಅದು ಆರಾಮಾಯಿತು. ಅಲ್ಲಿಂದ ನಾವು ಸತತ ಈ ದೇವ್ರಿಗೆ ನಡ್ಕೊಂತನೇ ಬಂದಿದ್ದೇವೆ. ಹಾಗಾಗಿ ದೇವ್ರು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡ್ರೆ ಸಾಕು, ಬಂದು ಭಾಳ ಖುಷಿ ಆಗ್ತದೆ ನಮಗಂತೂ. ಯಾಕಂದರೆ ನಾವು ನಿರೀಕ್ಷೆ ಮಾಡಲಿಲ್ಲ ಒಂದೊಂದರಲ್ಲಿ ಅಷ್ಟು ಮೀರಿ ನಮಗೆ ಆದಾಯ ಬಂದಿದೆ. ಒಂದು ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟೋಕ್ಕೆ ಆಗ್ತಾ ಇರಲಿಲ್ಲ. ಅವಾಗ ಆರು ಏಳು ಲಕ್ಷ ಎಲ್ಲಿಂದ ತರೋದು, ಹೆಂಗೆ ಜೋಡಿಸೋದು ಅಂತ ಇಲ್ಲಿ ಈ ಸ್ಥಾನಕ್ಕೆ ಬಂದು ಕೇಳಿದ್ವಿ. ಮಾಡಪ್ಪ ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನಂದ ಮಾಡಿದ್ವಿ. ಅದು ಹೇಳಿದಾಗ ಅವರು ಮೂರೇ ತಿಂಗಳೊಳಗೆ ಮನೆ ಮುಗಿಸಿತ್ತು. ದುಡ್ಡಿನ ವ್ಯವಸ್ಥೆ ಏನೂ ತೊಂದರೆ ಆಗಲಿಲ್ಲ. ಆ ಪ್ರಕಾರ ನಾವು ಇಲ್ಲಿ ನಡ್ಕೊಂತನೇ ಬಂದೆವು. ಆಗಲೇ ಈಗ ಒಂದು ಐದಾರು ವರ್ಷ ಆಯಿತು ನಾವಿಲ್ಲಿ ನಡ್ಕೊಳಕತ್ತಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.